ಸನಾತನ ಧರ್ಮದಲ್ಲಿ ಹಾವಿನ ಪ್ರಾಮುಖ್ಯತೆ ಅಪಾರ. ಅವುಗಳಿಗೆ ಸಂಬಂಧಿಸಿದ ಕಥೆಗಳು ತುಂಬ ಆಸಕ್ತಿದಾಯಕ ಮತ್ತು ಭಯಾನಕ. ನಾಗಲೋಕ ಹಾವಿನ ಕಥೆಗಳು ಧರ್ಮಗ್ರಂಥಗಳಲ್ಲಿ ಯಥೇಚ್ಛವಾಗಿದ್ದು ಆಸಕ್ತಿದಾಯಕವನ್ನು ಹುಟ್ಟಿಸುತ್ತೆ. ಇದಲ್ಲದೆ ಸರ್ಪವನ್ನು ದೇವರನ್ನಾಗಿ ಪೂಜಿಸಲಾಗುತ್ತೆ ನಮ್ಮ ಹಿಂದೂ ಧರ್ಮದಲ್ಲಿ. ಶಿವನ ಕೊರಳಲ್ಲಿಯೇ ಹಾವು, ವಿಷ್ಣುವಿನ ಪಲ್ಲಂಗವೇ ಹಾವು. ಹಾವಿನ ಹಬ್ಬವಾದ ನಾಗಪಂಚಮಿಯನ್ನು ನಾವು ಆಚರಿಸ್ತೀವಿ. ಸರ್ಪಹತ್ಯೆ ಮಾಡಿದರೆ ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡುವಷ್ಟು ಹಾವುಗಳ ಬಗ್ಗೆ ಭಯ, ಗೌರವ, ಭಕ್ತಿ. ದೇವರೊಂದಿಗೆ ಹೋರಾಡಿ ಬಳಿಕ ದೇವರ ಬೆಂಬಲ ಪಡೆದ ಹಿಂದೂ ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಿರುವ 5 ಪವಿತ್ರ ಹಾವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದ 5 ಸೂಪರ್ ಶಕ್ತಿಶಾಲಿ ಮತ್ತು ವಿಷಕಾರಿ ಹಾವುಗಳ ಬಗ್ಗೆ ತಿಳಿದುಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. 5 ರೀತಿಯ ಶಕ್ತಿಯುತ ಹಾವುಗಳು: ಶೇಷನಾಗ, ವಾಸುಕಿ ನಾಗ, ತಕ್ಷಕನಾಗ, ಕಾರ್ಕೋಟಕನಾಗ ಮತ್ತು ಕಾಲಿಯ ನಾಗವನ್ನು ಧರ್ಮಗ್ರಂಥಗಳಲ್ಲಿ ಅತ್ಯುತ್ತಮರೆಂದು ಪರಿಗಣಿಸಲಾಗಿದೆ. ಈ ಹಾವುಗಳು ತಮ್ಮ ಬಲದ ಕಾರಣದಿಂದಾನೇ ದೇವರಿಗೂ ಸವಾಲನ್ನು ಒಡ್ಡಿದವು ಎಂದು ಹೇಳಲಾಗುತ್ತೆ. ಒಂದೆಡೆ ಈ ಹಾವುಗಳು ದೇವರೊಂದಿಗೆ ಯುದ್ಧ ಮಾಡಿಕೊಂಡ್ರೆ, ಮತ್ತೊಂದೆಡೆ ತಮ್ಮ ತಪ್ಪಿನ ಅರಿವಾದಾಗ ದೇವರ ಆಸರೆಯೂ ಸಿಗುತ್ತೆ. ಕೆಲವರನ್ನ ಶ್ರೀಕೃಷ್ಣ ಕ್ಷಮಿಸ್ತಾನೆ, ಕೆಲವರನ್ನ ಶಿವನು ದತ್ತು ಪಡಿತಾನೆ, ಇನ್ನು ಕೆಲವು ಭಗವಾನ್ ವಿಷ್ಣುವಿನ ಆಶ್ರಯವಾಗ್ತವೆ. ಈ ಕಥೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಶೇಷನಾಗ ಋಷಿ ಕಶ್ಯಪ ಮತ್ತು ಮಾತಾ ಕದ್ರು ಅವರ ಹಿರಿಯ ಮಗ ಈ ಶೇಷನಾಗ. ಶೇಷನಾಗ ಭಗವಾನ್ ವಿಷ್ಣುವಿನ ಕಟ್ಟಾಭಕ್ತ. ಗಂಧಮಾದನ ಪರ್ವತದ ಮೇಲೆ ನಾಗಸಂಕುಲವನ್ನು ತೊರೆದು ಭಕ್ತಿ ಮತ್ತು ತಪಸ್ಸಿನಲ್ಲಿ ತೊಡಗ್ತಾನೆ. ತಪಸ್ಸಿನಿಂದ ಸಂತುಷ್ಟನಾದ ಬ್ರಹ್ಮನು ಶೇಷನಾಗನಿಗೆ ಸೃಷ್ಟಿಯ ಭಾರವನ್ನು ತನ್ನ ತಲೆಯ ಮೇಲೆ ಹೊರಲು ಅನುಗ್ರಹಿಸ್ತಾನೆ ಅಂತ ನಂಬಲಾಗಿದೆ. ಈ ಕಾರಣದಿಂದ ಈ ಇಡೀ ಸೃಷ್ಟಿ ಶೇಷನಾಗನ ತಲೆಯ ಮೇಲೆ ಇದೆ ಎಂದು ಹೇಳಲಾಗುತ್ತೆ. ಹಾಗೂ ಶೇಷನಾಗನೇ ಭಗವಾನ್ ಮಹಾವಿಷ್ಣುವಿನ ಹಾಸಿಗೆಯೂ ಆಗಿದ್ದಾನೆ. ಇನ್ನು ವಾಸುಕಿ ನಾಗ. ವಾಸುಕಿ ನಾಗ ಶಿವನಿಗೆ ಪ್ರಿಯ. ವಾಸುಕಿ ಶೇಷನಾಗನ ಸಹೋದರ. ಒಂದು ದಂತಕಥೆಯ ಪ್ರಕಾರ ಸಾಗರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತು ಅಸುರರು ವಾಸುಕಿ ಎಂಬ ಸರ್ಪವನ್ನೇ ಹಗ್ಗವಾಗಿ ಬಳಸಿ ಮೇರು ಪರ್ವತವನ್ನು ಮಂಥನ ಮಾಡ್ತಾರೆ. ವಾಸುಕಿಯ ನಾಗ ಶಿವನ ಕೊರಳಲ್ಲಿ ಅಲಂಕರಿಸುವಾತ. ಇನ್ನು ಕಾಲಿಯ ನಾಗ. ಕಾಲಿಯ ನಾಗ್ ಮತ್ತು ಶ್ರೀಕೃಷ್ಣನ ನಡುವಿನ ಯುದ್ಧ ಯಾರಿಗೆ ತಾನೇ ತಿಳಿದಿಲ್ಲ. ಕಾಲಿಯ ಸರ್ಪವು ಯಮುನೆಯಲ್ಲಿ ತಮ್ಮ ಸ್ಥಾನವನ್ನು ಪಡೆದಾಗ ಅದರ ವಿಷದಿಂದ ಯಮುನಾ ನದಿಯು ಕಲುಷಿತಗೊಂಡಾಗ ಶ್ರೀಕೃಷ್ಣನು ತನ್ನ ಬಾಲ್ಯದಲ್ಲಿ ಯಮುನೆಯನ್ನು ಪ್ರವೇಶಿಸ್ತಾನೆ ಮತ್ತು ಕಾಲಿಯನೊಂದಿಗೆ ಹೋರಾಡ್ತಾನೆ. ಇಷ್ಟು ಮಾತ್ರವಲ್ಲದೆ ಯಮುನೆಯನ್ನು ಬಿಡುವಂತೆ ಒತ್ತಾಯವನ್ನು ಮಾಡ್ತಾನೆ. ಹಾಗೂ ಯಮುನೆಯನ್ನು ಬಿಡಲು ಒಪ್ಪದಿದ್ದಾಗ ಕಾಲಿಯನಿಗೆ ಶ್ರೀಕೃಷ್ಣನು ಬುದ್ಧಿಯನ್ನು ಕಲಿಸಿ ಪ್ರಾಣ ಸಹಿತ ಬಿಟ್ಟು ಕಳಿಸ್ತಾನೆ.
ಇನ್ನು ತಕ್ಷಕ. ತಕ್ಷಕನಾಗ ಋಷಿ ಕಶ್ಯಪ ಅವರ ಮಗನೇ. ಪಾಂಡುವಿನ ಮಗ ಅರ್ಜುನನು ತಕ್ಷಕ ಸರ್ಪವನ್ನು ಬೆಂಕಿ ಬಾಣಗಳಿಂದ ಸುಟ್ಟು ಇಡೀ ಕುಟುಂಬವನ್ನು ಕೊಂದನೆಂದು ನಂಬಲಾಗಿದೆ. ಇದೇ ಕಾರಣಕ್ಕೆ ತಕ್ಷಕ ಅರ್ಜುನನನ್ನು ಕೊಲ್ಲಲು ಪದೇ ಪದೇ ಪ್ರಯತ್ನ ಪಡ್ತಾ ಇದ್ದ. ಆದರೆ ಶ್ರೀಕೃಷ್ಣ ಅರ್ಜುನನನ್ನು ರಕ್ಷಿಸ್ತಾ ಇದ್ದ ಎಂದು ಹೇಳಲಾಗುತ್ತೆ. ಕಾರ್ಕೋಟಕನು ಶಿವನ ಮಗ ಎಂದು ನಂಬಲಾಗಿದೆ. ಕಾರ್ಕೋಟಕನು ಶಿವನ ಕಟ್ಟಾಭಕ್ತ. ಕಠೋರ ತಪಸ್ಸಿನ ಫಲವಾಗಿ ಕಾರ್ಕೋಟಕನು ಶಿವನ ಕೊರಳಲ್ಲಿ ಸ್ಥಾನವನ್ನು ಕೇಳಿದಾಗ ಶಿವನು ಅವನಿಗೆ ಆ ಸ್ಥಳವನ್ನು ನೀಡಲು ನಿರಾಕರಿಸ್ತಾನೆ. ಏಕೆಂದರೆ ವಾಸುಕಿ ನಾಗನು ಅವನ ಕೊರಳಲ್ಲಿ ಈಗಾಗಲೇ ಇದ್ದನು. ಆದರೆ ಶಿವನು ಅವನ ಭಕ್ತಿಗೆ ಮೆಚ್ಚಿ ಶಿವಲಿಂಗದ ಮೇಲೆ ಸ್ಥಾನವನ್ನು ನೀಡ್ತಾನೆ. ಅಂದರೆ ಶಿವಲಿಂಗಕ್ಕೆ ಸುತ್ತಿಕೊಂಡಿರುವ ಹಾವು ವಾಸುಕಿಯಲ್ಲ, ಅದು ಕಾರ್ಕೋಟಕ ಸರ್ಪ ಎಂದು ಹೇಳಲಾಗುತ್ತದೆ. ಇದು ಪುರಾಣಗಳಲ್ಲಿ ಕಂಡುಬರುವ 5 ಶಕ್ತಿಶಾಲಿ ಸರ್ಪಗಳ ಬಗ್ಗೆ ಇರುವಂತಹ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.